ಬೆಂಗಳೂರಿಗೆ ಹೋಗುತ್ತಿದ್ದ ತನ್ನ ಸಂಬಂಧಿಕರ ಬಳಿ ಮನೆಗೆ ಬೇಗ ಬರಬೇಕೆಂದು ತಿಳಿಸಿದನು. ತಂದೆ ಹೇಳಿ ಕಳುಹಿಸಿದ್ದಕ್ಕೆ ಏನಾಯಿತೋ ಎಂದು ಬಂದಳು ಕೋಮಲ. ಯಾಕಪ್ಪ, ಏನಾಯಿತು? ಆರೋಗ್ಯವಾಗಿದ್ದೀರಾ ತಾನೆ ಎಂದ್ಲು. ನಾವೆಲ್ಲ ಆರೋಗ್ಯವಾಗೇ ಇದ್ದೀವಮ್ಮ. ನೀನೇನು ಇಷ್ಟು ದಿನವಾದರೂ ತಂಗಿ ಮನೆ ಬಿಟ್ಟು ಬಾರದೆ ಅಲ್ಲೇ ಇದ್ಬಿಟ್ಟೆ? ಬಸರಿಯಾಗಿದ್ದಾಳೆ ಅಲ್ವೇನಪ್ಪ, ಇನ್ನೂ ಸ್ವಲ್ಪ ದಿನ ಇರು ಎಂದು ಬಲವಂತಪಡಿಸಿದ್ಲು, ಹಾಗಾಗಿ ಇದ್ದೆ. ನೋಡಮ್ಮ ಕೋಮಲ, ಅವರ ಮನೆಯಲ್ಲೂ ಜನ ಇದ್ದಾರೆ. ಅವರ ಅತ್ತೆ ಸೊಸೆಯನ್ನು ಪ್ರೀತಿಯಿಂದಲೇ ನೋಡ್ಕೊಳ್ತಾರೆ. ಅಲ್ಲಿ ಆಕೆಗೆ ಯಾವ ತೊಂದರೆಯೂ ಇಲ್ಲ. ನೀನು ಅಲ್ಲಿದ್ದು ನಿನ್ನ ತಂಗಿಯನ್ನು ನೋಡಿಕೊಳ್ಳುವ ಅವಶ್ಯಕತೆ ಏನೂ ಇಲ್ಲ. ಹೇಗಿದ್ರೂ ಮುಂದಿನ ತಿಂಗಳು ಇಲ್ಲಿಗೆ ಬರ್ತಾಳೆ, ಆಗ ನೀನು ನೋಡ್ಕೊಳ್ಬಹುದು. ಗಂಡ ಮಕ್ಕಳನ್ನು ಇಲ್ಲಿ ಬಿಟ್ಟು ಹೋದರೆ ಅವರ ಆರೈಕೆಯೆಲ್ಲ ಯಾರು ನೋಡ್ಕೊಳ್ತಾರೆ? ಪಂಕಜ ಎಳೆಯ ಮಗುವನ್ನಾಕ್ಕೊಂಡು ಎಷ್ಟು ದುಡಿತಾಳೆ. ನೀನು ಕೆಲಸದಲ್ಲಿ ಅವಳಿಗೆ ಸಹಾಯ ಮಾಡು ಎಂದನು. ತಂದೆಯ ಬಾಯಿಂದ ಈ ಮಾತು ಕೇಳಿದ ಕೋಮಲಾಗೆ ಒಳಗೊಳಗೆ ಸಿಟ್ಟು ಬಂದಿತು. ನಾನು ಒಂದು ವಾರ ಹೊರಗೆ ಹೋಗಿದ್ದಕ್ಕೆ ನನ್ನ ಮೇಲೆ ತಂದೆಗೆ ಏನೇನು ಚಾಡಿ ಹೇಳಿದ್ದಾಳೆ. ಅವರು ಎಂದೂ ಹೀಗೆ ನನಗೆ ಬುದ್ಧಿ ಹೇಳಿರಲಿಲ್ಲ. ಅಂಥದ್ದು ತಂದೆ ಹೀಗೆ ಹೇಳಬೇಕಾದ್ರೆ ಅತ್ತಿಗೆ ಹೇಳಿರುವ ಮಾತು ಅವರ ಮನಸ್ಸಿನ ಮೇಲೆ ಎಷ್ಟು ಪರಿಣಾಮ ಬೀರಿರಬೇಕು ಎಂದು ಆಲೋಚಿಸಿದ್ಲು. ಆದರೆ ಇದರ ಬಗ್ಗೆ ಯಾರನ್ನು ಕೇಳುವ ಹಾಗಿರಲಿಲ್ಲ. ಅಂದಿನಿಂದ ತಂದೆ ಮನೆಯಲ್ಲಿದ್ದಾಗ ಸುಮ್ಮನೆ ಇರದೆ ಏನಾದರೂ ಒಂದು ಕೆಲಸ ಮಾಡ್ತಿದ್ಲು. ತಂದೆ ಇಲ್ಲದಾಗ ತನ್ನ ಕೋಣೆಗೆ ಹೋಗಿ ಮಲಗಿಬಿಡ್ತಿದ್ಲು. ಕೋಮಲ ಯಾವ ಕೆಲಸ ಮಾಡಿದ್ರೂ ಕಾಟಾಚಾರಕ್ಕೆ ಮಾಡ್ತಿದ್ದಳಷ್ಟೇ, ಶ್ರದ್ಧೆಯಿಂದ ಏನೂ ಮಾಡ್ತಿರಲಿಲ್ಲ. ಅವಳು ಮಾಡಿದ ಕೆಲಸವನ್ನು ಮತ್ತೆ ಪಂಕಜ ಮಾಡಬೇಕಿತ್ತು. ಪಂಕಜ ಕೆಲಸ ಮಾಡುವಾಗ ಮಗು ಅತ್ತರೂ ಸಹ ಎತ್ಕೊಂಡು ಸುಧಾರಿಸುತ್ತಿರಲಿಲ್ಲ ಕೋಮಲ. ಅಂದಿನಿಂದ ಸೋಮಶೇಖರ್ ದೇವನಹಳ್ಳಿಗೆ ಹೋದರೂ ಒಂದೆರಡು ದಿನಗಳಿದ್ದು ಚಿಕ್ಕಬಳ್ಳಾಪುರಕ್ಕೆ ಹಿಂದಿರುಗುತ್ತಿದ್ದರು. ಇದರಿಂದ ಕೋಮಲಾಳಿಗೆ ಕೆಲಸ ಹೆಚ್ಚಾಗುತ್ತಿತ್ತು. ಕೆಲಸ ಮಾಡಿ ರೂಢಿ ಇಲ್ಲದ ಅವಳಿಗೆ ಸಾಕಾಗುತ್ತಿತ್ತು. ತಂದೆ ಯಾವಾಗ ದೇವನಹಳ್ಳಿಗೆ ಹೋಗುತ್ತಾರೋ ಎಂದು ಕಾಯುತ್ತಿದ್ಲು. ಮನೆಯ ಕಡೆ ಮಾವ ಹೆಚ್ಚು ಗಮನ ಕೊಡುತ್ತಿರೋದ್ರಿಂದ ಪಂಕಜಾಳಿಗೆ ಕೆಲಸ ಕಡಿಮೆಯಾಗುತ್ತಿತ್ತು. ಆದರೆ ಅದೆಲ್ಲ ಎಷ್ಟು ದಿನ? ಪರಿಮಳಳನ್ನು ಹೆರಿಗೆಗೆ ಕರೆದುಕೊಂಡು ಬಂದರು. ಈಗ ಬಸುರಿಯ ಆರೈಕೆ ನೋಡ್ಕೊಳ್ಬೇಕಿತ್ತು. ಇನ್ನು 10 ತಿಂಗಳು ಕೆಲಸ ಹೆಚ್ಚಿರುತ್ತೆ ಎಂದು ತನಗೆ ತಾನೇ ಲೆಕ್ಕ ಹಾಕಿಕೊಂಡ್ಳು ಪಂಕಜ. ಪರಿಮಳಳ ಹೆರಿಗೆ ಬಾಣತನ ಎಲ್ಲ ಮುಗಿಸುವ ಹೊತ್ತಿಗೆ ಪಂಕಜಾಳ ಅರ್ಧ ಜೀವ ಹೋದಂತಾಯಿತು. ಪರಿಮಳ ಹೆರಿಗೆಯಾಗಿ ಒಂದು ವಾರ ಕಳೆಯುತ್ತಿದ್ದಂತೆ ಕೆಲಸ ತಪ್ಪಿಸಿಕೊಳ್ಳಲು ಉಪಾಯ ಹುಡುಕಿದ್ಲು ಕೋಮಲ. ತನ್ನ ವಾರಗಿತಿಗೆ ಮೈಯಲ್ಲಿ ಹುಷಾರಿಲ್ಲ, ಹಾಗಾಗಿ ನಾನು ಹೋಗಿ 2 ದಿನ ಇದ್ದು ಬರ್ತೇನೆ, ಈ ಸಮಯದಲ್ಲಿ ಹೋಗದಿದ್ರೆ ಹೇಗೆ ಎಂದು ತಂದೆಯನ್ನು ಕೇಳಿದ್ಲು. ಹೆಣ್ಣು ಮಗಳನ್ನು ಮದುವೆ ಮಾಡಿಕೊಟ್ಟ ಮೇಲೆ ನೀನು ಆ ಮನೆಗೆ ಸೇರಿದವಳು, ಗಂಡನ ಮನೆಯ ಜವಾಬ್ದಾರಿ ನಿನ್ನ ಮೇಲಿದೆ, ಹೋಗಿ ಬಾ, ಅವರನ್ನು ನೋಡಿಕೊಳ್ಳೋದು ನಿನ್ನ ಕರ್ತವ್ಯ ಎಂದು ಸೋಮಶೇಖರ್.
ಇದೆಲ್ಲ ಇಲ್ಲಿ ಕೆಲಸ ತಪ್ಪಿಸಿಕೊಳ್ಳಲು ಮಾಡಿದ ಸಂಚೆಂದು ಪಂಕಜಾಳಿಗೆ ಗೊತ್ತಿತ್ತು. ಆದರೆ ಇದನ್ನು ಬಾಯಿ ಬಿಟ್ಟು ಹೇಳುವ ಹಾಗಿರಲಿಲ್ಲ. ತಂದೆಗೆ ಹೇಳಿ ಹೋದ ಕೋಮಲ 15 ದಿನಗಳಾದರೂ ಬರಲಿಲ್ಲ. ಅತ್ತೆ ಮನೆ ಊರಲ್ಲಿ ಇದ್ದುದರಿಂದ ಗಂಡ ಆಗಾಗ ಹೋಗಿ ಹೆಂಡತಿಯನ್ನು ಮಾತನಾಡಿಸಿಕೊಂಡು ಬರ್ತಿದ್ದನು. ನಿಮ್ಮ ಅತ್ತಿಗೆ ಈಗ ಹೇಗಿದ್ದಾರೆ? ಕೋಮಲ ಯಾವಾಗ ಬರ್ತಾಳೆ ಎಂದು ಕೇಳಿದ ಸೋಮಶೇಖರ್ ಅಳಿಯನನ್ನು. ಈಗ ಸ್ವಲ್ಪ ಹುಷಾರಾಗ್ತಿದ್ದಾರೆ ಮಾವ, ಆದಷ್ಟು ಬೇಗ ಬರ್ತಾರೆ ಎಂದು ಹೇಳಿ ಅಲ್ಲಿ ನಿಲ್ಲದೆ ಹೊರಟೋದ ಸುಧಾಕರ. ವಿದ್ಯೆ ಮತ್ತು ವಿಕ್ರಮ್ ತಾಯಿಯನ್ನು ನೆನೆಸಿಕೊಳ್ಳುತ್ತಲೇ ಇರಲಿಲ್ಲ. ಕೋಮಲ ಇದ್ದಾಗಲೂ ಸಹ ಪ್ರತಿಯೊಂದಕ್ಕೂ ಅವರು ಪಂಕಜಾಳನ್ನೇ ಕೇಳುತ್ತಿದ್ದರು. ಹಾಗಾಗಿ ಅವರಿಗೆ ತಾಯಿಯ ಅವಶ್ಯಕತೆ ಇರಲಿಲ್ಲ. ಕೋಮಲಾಳಿಗೆ ಹೆಚ್ಚು ಸದರ ಕೊಡಬೇಡ, ಅವಳು ಹೇಳುವ ಮಾತೆಲ್ಲ ನಿಜವೆಂದು ನಂಬಬೇಡ, ಪಂಕಜಾಳ ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡು ಎಂದು ಹಗಲಿರುಳು ಹೀಗೆ ದುಡಿಯುತ್ತಿದ್ರೆ ಆಕೆಯ ಆರೋಗ್ಯದ ಗತಿ ಏನು ಎಂದು ಸೋಮಶೇಖರ್ ಮಗನಿಗೆ ಎಚ್ಚರಿಕೆ ಕೊಡುತ್ತಿದ್ದನು. ಆಗ ನಾಗೇಂದ್ರನಿಗೆ ತಂಗಿಯ ಮಾತುಗಳ ಮೇಲೆ ಅನುಮಾನ ಮೂಡುತ್ತಿತ್ತು ಹಾಗೂ ಹೆಂಡತಿಯ ದುಡಿಮೆಯನ್ನು ಗಮನಿಸುತ್ತಿದ್ದನು. 20 ದಿನದ ನಂತರ ತವರಿಗೆ ಬಂದಳು ಕೋಮಲ. ಏನಮ್ಮ, ಇಷ್ಟು ದಿನ ಅಲ್ಲಿ ಏನು ಮಾಡ್ತಿದ್ದೆ? ನಿನ್ನ ಗಂಡ ಮಕ್ಕಳ ಜೊತೆಗೆ ಬಾಣತಿ ಹಾಗೂ ಮಗುವಿನ ಆರೈಕೆಯನ್ನು ಮಾಡಬೇಕಲ್ಲ, ಇನ್ನು ನಿನ್ನ ಜವಾಬ್ದಾರಿಯನ್ನು ನೀನು ಅರಿಯದಿದ್ರೆ ಹೇಗೆ ಎಂದ ಸೋಮಶೇಖರ್. ಏನಪ್ಪ ನೀವು ಹೇಳುವ ಮಾತು? ನಾನೇನು ಸುಮ್ಮನೆ ಅಲ್ಲಿಗೆ ಹೋಗಿರಲಿಲ್ಲ. ಆ ದಿನ ನಾನು ಕೇಳಿದಾಗ ನೀವೇ ತಾನೇ ಕಳಗಿಸಿದ್ದು. ಹೌದಮ್ಮ, ನಾನೇ ಕಳಗಿಸಿದ್ದೆ ಎಂದು ವಾರವಿದ್ದು ಬರಬೇಕಾಗಿತ್ತು. ಅಷ್ಟು ದಿನ ಅಲ್ಲಿರುವ ಅವಶ್ಯಕತೆ ಏನಿತ್ತು? ಇನ್ನೂ ಸ್ವಲ್ಪ ದಿನ ಇಲ್ಲೇ ಇರು, ನೀನು ಇದ್ದರೆ ನನಗೂ ಧೈರ್ಯ ಎಂದರು. ಆಗ ನಾನು ಹೇಗೆ ಅಕ್ಕನ ಮಾತು ತಳ್ಳಿ ಹಾಕಿ ಬರೋದು? ಅಲ್ಲಿ ಇನ್ನೂ ಇಬ್ಬರು ಸೊಸೆಯರು, ಒಬ್ಬಳು ಹೆಣ್ಣು ಮಗಳು ಇದ್ದಾರೆ. ಅವರೆಲ್ಲ ನೋಡ್ಕೊಳ್ತಿದ್ರು. ನೀನು ಇಲ್ಲಿನ ಪರಿಸ್ಥಿತಿಯನ್ನು ಅವರಿಗೆ ಹೇಳಬೇಕಾಗಿತ್ತು. ಆಗ ಅವರೇ ನಿನ್ನನ್ನು ಕಳುಹಿಸ್ತಿದ್ರು. ಹೋಗಲಿ ಬಿಡಿಯಪ್ಪ, ನಾನು ನಮ್ಮ ಅತ್ತೆಯ ಮನೆಗೆ ಹೋಗೋದ್ರಿಂದ ಇಷ್ಟೆಲ್ಲ ಅವಾಂತರ ಆಗುವ ಹಾಗಿದ್ರೆ ಇನ್ನೆಂದೂ ಅಲ್ಲಿಗೆ ಹೋಗೋದಿಲ್ಲ, ಇಲ್ಲೇ ಇದ್ಬಿಡ್ತೇನೆ ಎನ್ನುತ್ತಾ ಅಲ್ಲಿ ನಿಲ್ಲದೆ ಹೊರಟೋದ್ಲು. ಮಗಳ ಕುತಂತ್ರವನ್ನು ಸ್ವಲ್ಪ ಸ್ವಲ್ಪವಾಗಿ ಅರ್ಥ ಮಾಡಿಕೊಂಡ ಸೋಮಶೇಖರರು ಆದಷ್ಟು ಬೇಗ ಇವರನ್ನು ಹೊರಗೆ ಕಳುಹಿಸಬೇಕು ಎಂದ್ಕೊಂಡ್ಳು. ಪರಿಮಳಳ ಬಾಣತನ ಮುಗಿಸಿ 9 ತಿಂಗಳಿಗೆ ಅತ್ತೆಯ ಮನೆಗೆ ಕಳಿಸಿದ್ರು. ಪಂಕಜ ಮತ್ತೊಂದು ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ಲು. ಒಂದು ಗಂಡು ಮಗುವಾಗಿದ್ರೆ ಚೆನ್ನಾಗಿತ್ತೆಂದು ಸೋಮಶೇಖರನ ಆಸೆಯಾಗಿತ್ತು. ಆದರೆ ಯಾರು ನೋಡಿದ್ದಾರೆ ಹೊಟ್ಟೆಯಲ್ಲಿರುವ ಮಗು ಎಂತಹದ್ದು ಎಂದು? ಈ ಸಲ ಸೊಸೆಯನ್ನು ಹೆರಿಗೆಗೆ ತವರು ಮನೆಗೆ ಕಳುಹಿಸದೆ ನಾವೇ ಬಾಣತನ ಮಾಡುತ್ತೇವೆಂದು ಮನೆಯಲ್ಲೇ ಇಟ್ಕೊಂಡ್ರು.
ಆಗ ಪಂಕಜಾಳ ತಾಯಿಯೇ ಬಂದು ಮಗಳ ಬಾಣತನವನ್ನು ಮಾಡಿ ಒಂದು ತಿಂಗಳು ಮಗುವಾಗುತ್ತಿದ್ದಂತೆ ಊರಿಗೆ ಹಿಂತಿರುಗಿದ್ರು. ತನ್ನ ತಾಯಿ ಅಲ್ಲಿರೋವರೆಗೂ ಹೊತ್ತೊತ್ತಿಗೆ ಊಟ ತಿಂಡಿ ಕೊಟ್ಟು ಚೆನ್ನಾಗಿ ಆರೈಕೆ ಮಾಡ್ತಿದ್ಲು. ಈಗ ಎಲ್ಲವೂ ತಾನೇ ಮಾಡಿಕೊಳ್ಬೇಕಾಗಿತ್ತು. ಕೋಮಲಾಳ ಮೈದನನಿಗೆ ಮದುವೆ ನಿಶ್ಚಯವಾಯಿತು. ಆಗ ತಾನು ಹೋಗಲೇಬೇಕಾಗಿತ್ತು. ಕೆಲಸ ತಪ್ಪಿಸಿಕೊಳ್ಳಲು ಅವಳಿಗೆ ಮತ್ತೊಂದು ಅವಕಾಶ ಸಿಕ್ಕಿತು. ಅಲ್ಲಿಯೂ ಜನ ಇದ್ದಿದ್ದರಿಂದ ಸುಮ್ಮನೆ ಓಡಾಡಿಕೊಂಡಿರ್ತಿದ್ಲು. ಪಂಕಜಾಳಿಗೆ ಮಗುವನ್ನು ನೋಡಿಕೊಂಡು ಮನೆ ಕೆಲಸ ನಿಭಾಯಿಸೋದು ಕಷ್ಟವಾಗುತ್ತಿತ್ತು. ತನ್ನ ಅತ್ತೆಯ ಅಣ್ಣನ ಸಂಸಾರ ತಮ್ಮದೇ ಆದ ಮನೆಯ ಪಕ್ಕದಲ್ಲೇ ಇದ್ದ ಚಿಕ್ಕ ಮನೆಯಲ್ಲಿ ಇದ್ರು. ಕೋಮಲ ಮನೆಯಲ್ಲಿ ಇಲ್ಲದಾಗ ಪಂಕಜಾಳ ಮಗುವನ್ನು ನೋಡ್ಕೊಳ್ತಿದ್ರು ಮತ್ತು ಕೆಲಸದಲ್ಲಿ ಸಹಾಯ ಮಾಡ್ತಿದ್ರು. ಕೋಮಲ ಮನೆಯಲ್ಲಿಲ್ಲದಿದ್ದಾಗ ಪಂಕಜಾಳಿಗೆ ಏನಾದರೂ ಸಹಾಯ ಮಾಡಿದರೆ ಗೊಣಗಾಡುತ್ತಿದ್ಲು ಮತ್ತು ಮನೆಯಲ್ಲಿರುವ ಸಾಮಾನೆಲ್ಲ ಸಾಗಿಸ್ತಾಳೆ ಎಂದು ಅಣ್ಣನಿಗೆ ಹೇಳ್ತಿದ್ಲು. ಆದ್ದರಿಂದ ಅವರು ಮನೆ ಕಡೆ ಬರುತ್ತಿರಲಿಲ್ಲ. ಒಂದು ದಿನ ಪಂಕಜ ಮನೆ ಕೆಲಸವೆಲ್ಲ ಮುಗಿಸಿಕೊಳ್ಳುತ್ತಿದ್ಲು. ಮಗುವನ್ನು ರಾಮಸ್ವಾಮಿ ಹೆಂಡತಿ ನಾಗಮ್ಮ ಕರೆದುಕೊಂಡು ಹೋಗಿದ್ಲು. ತನ್ನ ಅತ್ತೆಯ ಅಣ್ಣ ರಾಮಸ್ವಾಮಿಯನ್ನು ಪಂಕಜ ಅಪ್ಪಾಜಿ ಎಂದು ಕರೆಯುತ್ತಿದ್ಲು. ಸಂಸಾರದ ನೊಗ ಹೊತ್ತ ಗಾಣದೆತ್ತಿನಂತೆ ದುಡಿಯುತ್ತಿದ್ದ ಪಂಕಜಾಳನ್ನು ಕಂಡರೆ ರಾಮಸ್ವಾಮಿಗೆ ತುಂಬ ಪ್ರೀತಿ. ತನ್ನವರನ್ನೆಲ್ಲ ಬಿಟ್ಟು ಬಂದು ಇಲ್ಲಿ ಮೆಟ್ಟಿದ ಮನೆಯ ಯಶಸ್ಸಿಗಾಗಿ ಜೀವ ತೇದು ಎಷ್ಟೇ ಕಷ್ಟ ಬಂದರೂ ನಗು ನಗುತ್ತಾ ಬಾಳ್ತಿದ್ದಾಳೆ. ಇಂತಹ ಹೆಣ್ಣು ಮಗಳಿಗೆ ತನ್ನವರ್ಯಾರೂ ಹತ್ತಿರವಿಲ್ಲದಿದ್ದರೆ ಏಕಾಂಗಿತನ ಕಾಡೋದು ಸಹಜ. ಆದ್ದರಿಂದ ನಾನು ಆ ಹೆಣ್ಣು ಮಗುವಿನ ಮನಸ್ಸು ನೋಯಿಸದಂತೆ ಕಾಪಾಡಬೇಕು ಎಂದು ರಾಮಸ್ವಾಮಿ ತನ್ನ ಹೆಂಡತಿಗೆ ಹೇಳುತ್ತಿದ್ದನು. ಆದ್ದರಿಂದ ಆ ದಂಪತಿಗಳನ್ನು ಕಂಡರೆ ಪಂಕಜಾಳಿಗೆ ತನ್ನ ಹೆತ್ತವರನ್ನು ಕಂಡಷ್ಟು ಸಂತೋಷವಾಗುತ್ತಿತ್ತು. ಹಾಗಾಗಿ ಅವರನ್ನು ಅಪ್ಪಾಜಿ ಅಮ್ಮ ಎಂದು ಕರೆಯುತ್ತಿದ್ಲು. ತನ್ನ ಸ್ವಂತ ತಂಗಿಯ ಮಗಳಾದ ಕೋಮಲಾಳಿಗಿಂತಲೂ ಎಲ್ಲಿಂದಲೋ ಮನೆಗೆ ಸೊಸೆಯಾಗಿ ಬಂದ ಪಂಕಜಾಳ ಮೇಲೆ ಅಕ್ಕರೆ ಇತ್ತು. ಕಾರಣ ಅವರಿಬ್ಬರಲ್ಲಿ ಇದ್ದ ಗುಣ ನಡತೆಗಳೇ. ಸೋಮಶೇಖರರು ಬಂದು ಸುಮ್ಮನೆ ಕುಳಿತಿದ್ದ ಸೊಸೆಯ ಬಳಿ ಬಂದು ಕುಳಿತುಕೊಂಡು, ಏನಮ್ಮ ಇಷ್ಟು ಬಿಡುವಾಗಿ ಕುಳಿತುಬಿಟ್ಟಿದೀಯಾ, ಮಗು ಎಲ್ಲಿ ಎಂದರು. ಮಗುವನ್ನು ಅಪ್ಪಾಜಿ ಕರ್ಕೊಂಡು ಹೋಗಿದ್ದಾರೆ, ಮಗು ಅಲ್ಲೇ ಮಲಗಿದೆಯಂತೆ ವಿಜಯಲಕ್ಷ್ಮಿ ಹೇಳಿದ್ಲು ಎಂದ್ಲು. ಹೋಗ್ಲಿ ಬಿಡಮ್ಮ, ಅವರಲ್ಲಿ ಇರೋದ್ರಿಂದ ನಿನಗೂ ಅನುಕೂಲವಾಯಿತು ಎಂದು ಹೇಳಿ ಅಂದು ನಿಮ್ಮತ್ತೆ ಹಠ ಮಾಡಿ ತನ್ನ ಅಣ್ಣನಿಗೂ ನನ್ನ ಜೊತೆಯಲ್ಲೇ ಬರಬೇಕು ಎಂದು ಕರ್ಕೊಂಡು ಬಂದ್ಲು. ಅಂದಿನಿಂದ ನಿಮ್ಮ ಅತ್ತೆಗೂ ಸಹ ಅವರಿಂದ ಸಹಾಯವಾಗುತ್ತಿತ್ತು. ಹೌದು ಮಾವ, ಯಾಕೆ ಅತ್ತೆಯವರು ಹಾಗೆ ಮಾಡಿದ್ರು? ಅದೊಂದು ದೊಡ್ಡ ಕತೆ ಬಿಡಮ್ಮ, ಹೇಳಲು ಕೂತ್ರೆ ಒಂದಿನ ಸಾಲದು. ಹೇಗೂ ಬಿಡುವಾಗಿ ಕೂತಿದ್ದೀವಲ್ಲ ಮಾವ ಹೇಳಿ ಎಂದ್ಲು ಕೋಮಲ. ಆಯ್ತಮ್ಮ, ನಮ್ಮ ಮೂಲ ಯಾವುದು, ಇಲ್ಲೇಕೆ ಬಂದ್ವಿ, ನಿಮ್ಮ ಅತ್ತೆ ಅನುಭವಿಸಿದ ನೋವು ಎಲ್ಲವನ್ನು ಹೇಳ್ತೇನೆ.
ನೀನು ಈ ಮನೆಯ ಹಿರಿ ಸೊಸೆ. ಎಲ್ಲರ ಏಳಿಗೆಯನ್ನು ಬಯಸೋದ್ರಲ್ಲೇ ನಿನ್ನ ಜೀವನ ಸವೆಸ್ತೀಯ. ನಿನಗೂ ಈ ಮನೆಯ ವಿಚಾರ ಗೊತ್ತಿರಬೇಕು. ನಾಳೆ ನನ್ನ ಹತ್ರ ಈ ಮನೆಯ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವವಳು ನೀನೇನೆ ಎನ್ನುತ್ತಾ ಹೇಳಲು ಆರಂಭಿಸಿದನು. ಒಮ್ಮೆ ಬರಗಾಲ ಬಂದು ಜನರಿಗೆ ತಿನ್ನಲು ಏನೂ ಸಿಗದೆ ತುಂಬ ತೊಂದರೆಯಾಗಿತ್ತು. ಆಗ ಎಷ್ಟೋ ಜನ ಬೇರೆ ಕಡೆಗೆ ವಲಸೆ ಹೋದರು. ಹಾಗೆಯೇ ಮದನಪಲ್ಲಿಯಿಂದ ತಿರುಪತಿಗೆ ಹೋಗುವ ದಾರಿಯಲ್ಲಿ ಬಾಕ್ರಾಪೇಟೆಯ ಹತ್ತಿರ ಲಂಕಪಲ್ಲಿಯಿಂದ ಶಂಕರಪ್ಪ ಎನ್ನುವ ರೈತನು ಎಲ್ಲಿಗೆ ಹೋಗಬೇಕೆಂದು ತಿಳಿಯದೆ ಬೆಂಗಳೂರಿಗೆ ಬಂದು ಅಲ್ಲಿಂದ ಮಾಗಡಿಗೆ ಬಂದ. ಕತ್ತಲು ಆವರಿಸಿ ಎಲ್ಲಿಗೆ ಹೋಗಬೇಕೆಂದು ಗೊತ್ತಾಗದೆ ಒಬ್ಬರ ಮನೆಯ ಮುಂದೆ ಹಸುವನ್ನು ಕಟ್ಟಿಹಾಕಿದ್ರು. ಅಲ್ಲಿ ಬಂದು ಕುಳಿತುಕೊಂಡನು. ರಾತ್ರಿ ಕಳೆದರೆ ಬೆಳಗಾಗುತ್ತಲೇ ಎಲ್ಲಾದರೂ ಹೋಗೋಣ ಎಂದುಕೊಂಡನು. ಆ ಮನೆಯ ಹೆಂಗಸರು ಹಸುವಿಗೆ ಹುಲ್ಲನ್ನು ಹಾಕಲು ಹೊರಗೆ ಬಂದು ನೋಡಿ, ಯಾರು ನೀನು, ಇಲ್ಲೇಕೆ ಬಂದೆ ಎಂದು ಕೇಳಿದ್ರು. ಆಗ ಶಂಕರಪ್ಪ ತಾನು ಬಂದ ಕಾರಣ ತಿಳಿಸಿದನು. ಆಕೆ ಕನಿಕರದಿಂದ ಆತನಿಗೆ ಊಟ ಕೊಟ್ಟು ಮಲಗಲು ಜಾಗ ತೋರಿಸಿದ್ಲು. ಬೆಳಗ್ಗೆ ಎದ್ದ ಶಂಕರಪ್ಪ ಹೊರಡುವೆನೆಂದು ಹೇಳಿದನು. ಎಲ್ಲಿಗೆ ಹೋಗುವೆ, ಏನು ಮಾಡುವೆ ಎಂದು ಕೇಳಿದ್ಲು. ಗೊತ್ತಿಲ್ಲ ತಾಯಿ, ಆ ದೇವರು ಎಲ್ಲಿ ದಾರಿ ತೋರಿಸ್ತಾನೋ ಅಲ್ಲಿಗೆ ಹೋಗುವೆ ಎಂದನು. ಹೋಗ್ಲಿ, ಇಲ್ಲಿಯೇ ಇದ್ದು ಈ ಹಸುವನ್ನು ನೋಡಿಕೊಂಡು ಹಾಲು ಕರೆದುಕೊಡ್ತೀಯಾ ಎಂದ್ಲು. ಹಾಗೇ ಆಗಲಿ ತಾಯಿ, ಯಾವುದೋ ಒಂದು ಕೆಲಸ ಮಾಡಿ ಹೊಟ್ಟೆ ತುಂಬಿಸ್ಕೊಳ್ತೇನೆ ಎಂದು ಹೇಳಿ ಅಂದಿನಿಂದ ಹಸುವನ್ನು ನೋಡಿಕೊಂಡು ಹಾಲು ಕರೆದುಕೊಂಡು ಅಲ್ಲಿಯೇ ಇದ್ದನು. ಸ್ವಲ್ಪ ದಿನಗಳ ನಂತರ ಆತನ ಪ್ರಾಮಾಣಿಕತೆ ನಿಷ್ಠೆಯನ್ನು ನೋಡಿದ ದಂಪತಿಗಳು ದೇವನ ಹಳ್ಳಿಯಲ್ಲಿ ನಮ್ಮ ಸ್ವಂತ ಜಮೀನಿದೆ, ಅಲ್ಲಿ ನೀನೇ ವ್ಯವಸಾಯ ಮಾಡಿಕೊಂಡಿರುವೆಯಾ ಎಂದು ಶಂಕರಪ್ಪನನ್ನು ಕೇಳಿದರು. ಹಾಗೇ ಆಗಲಿ ಸ್ವಾಮಿ, ದಿಕ್ಕಿಲ್ಲದೆ ಬಂದ ನನಗೆ ಆಸರೆಯನ್ನು ನೀಡಿದ್ದೀರಿ, ನನಗೆ ಇರಲು ಒಂದು ನೆಲೆ ಸಿಕ್ಕಿತು, ನೀವು ಹೇಳಿದ ಕೆಲಸವನ್ನು ನಿಷ್ಠೆಯಿಂದ ಮಾಡ್ತೇನೆ ಎಂದನು. ಅಂದಿನಿಂದ ಶಂಕರಪ್ಪನು ಆ ಜಮೀನಿನಲ್ಲಿ ವ್ಯವಸಾಯ ಮಾಡಿಕೊಂಡು ಅಲ್ಲಿಯೇ ಇದ್ದನು. ಆತನಿಗೆ ಉಳಿದುಕೊಳ್ಳಲು ಒಂದು ಮನೆಯೂ ಇತ್ತು. ಪ್ರಾಮಾಣಿಕತೆಯಿಂದ ಭೂಮಿ ತಾಯಿ ಸೇವೆ ಮಾಡಿದರೆ ಆ ತಾಯಿ ಎಂದಿಗೂ ನಮ್ಮ ಕೈ ಬಿಡೋದಿಲ್ಲ ಎಂದು ನಂಬಿ ಶಂಕರಪ್ಪನ ನಿಷ್ಠೆಯಿಂದ ದುಡಿಯುತ್ತಿದ್ದನು. ಶಾಂತಮ್ಮ ಮತ್ತು ಸುಂದರಯ್ಯ ದಂಪತಿಗಳಿಗೆ ಮಕ್ಕಳಿರಲಿಲ್ಲ. ಆ ಭೂಮಿ ಅವರಿಗೆ ಪಿತ್ರಾರ್ಜಿತವಾಗಿ ಬಂದ ಆಸ್ತಿ. ಶಂಕರಪ್ಪ ಶ್ರದ್ಧೆಯಿಂದ ವ್ಯವಸಾಯ ಮಾಡುತ್ತಿದ್ದನು. ಅದರ ಪ್ರತಿಫಲವಾಗಿ ಒಳ್ಳೆಯ ಬೆಳೆಯೂ ಬರುತ್ತಿತ್ತು. ದಂಪತಿಗಳಿಗೆ ಸಾಕಾಗುವಷ್ಟು ದವಸ ಧಾನ್ಯ ಕೊಡುತ್ತಿದ್ದನು. ಹೀಗೆ ದುಡಿಯುತ್ತಾ ಶಂಕರಪ್ಪ ಅಕ್ಕಪಕ್ಕದ ಭೂಮಿಯನ್ನು ನೋಡಿಕೊಂಡನು. ಶ್ರಮ ವಹಿಸಿ ಕೆಲಸ ಮಾಡುತ್ತಾ ಉತ್ತಮ ಬೆಳೆ ತೆಗೆದು ಅಭಿವೃದ್ಧಿ ಹೊಂದಿದನು. ತನ್ನ ದೂರದ ಸಂಬಂಧಿಕರಲ್ಲೇ ಹೆಣ್ಣನ್ನು ನೋಡಿ ಮದುವೆ ಮಾಡಿಕೊಂಡು ಅದೇ ಮನೆಯಲ್ಲಿ ವಾಸವಾಗಿದ್ದರು. ಕೆಲವು ವರ್ಷಗಳ ನಂತರ ಸುಂದರಯ್ಯ ಮತ್ತು ಶಾಂತಮ್ಮ ದಂಪತಿಗಳು.
ಕಾಲವಾದರು. ಅವರ ನಂತರ ಅವರ ಆಸ್ತಿಗೆ ಯಾರೂ ಹಕ್ಕುದಾರರು ಇಲ್ಲದ ಕಾರಣ ಶಂಕರಪ್ಪನಿಗೆ ಆ ಭೂಮಿ ಸ್ವಂತವಾಯಿತು. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಕೊನೆಗೆ ಯಾರದೋ ಆಸ್ತಿಗೆ ಒಡೆಯರಾದ್ರಲ್ವೇ ಮಾವ ಎಂದ್ಲು ಪಂಕಜ. ಹೌದಮ್ಮ, ನಮ್ಮ ಬದುಕೇ ಒಂದು ರೈಲುಗಾಡಿಯಂತೆ. ಜೀವನ ಪ್ರಯಾಣದಲ್ಲಿ ಯಾವ ನಿಲ್ದಾಣದಲ್ಲಿ ಹತ್ತುತ್ತೇವೋ ಯಾವ ನಿಲ್ದಾಣದಲ್ಲಿ ಇಳಿಯುತ್ತೇವೋ ನಮಗೆ ಗೊತ್ತಿರೋದಿಲ್ಲ. ಅಲ್ಲದೆ ಎಲ್ಲಿಗೋ ಹೋಗಿ ಯಾರದೋ ಆಸ್ತಿ ನಮ್ಮ ವಶವಾಗಬೇಕಾದ್ರೆ ನಮಗೆ ಋಣ ಇರಬೇಕು. ಇಲ್ದಿದ್ರೆ ಯಾರ ಪಾಲಿನದೋ ನಾವು ಅನುಭವಿಸಲು ಹೇಗೆ ಸಾಧ್ಯ? ಆತನಿಗೂ ಮಗ ಮತ್ತು ಇಬ್ಬರು ಹೆಣ್ಣು ಮಕ್ಕಳಾದರು. ತನ್ನ ಜೀವನ ಕಾಲದವರೆಗೂ ನಿಷ್ಠೆಯಿಂದಲೇ ಭೂಮಿ ತಾಯಿಯ ಸೇವೆಯನ್ನು ಮಾಡಿ ಮುಂದೆ ಇದೇ ರೀತಿ ನೀನೂ ಸಹ ಕೃಷಿಯನ್ನು ಅಭಿವೃದ್ಧಿಪಡಿಸುವ ನಂಬಿದವರನ್ನು ಆ ದೇವರು ಎಂದಿಗೂ ಕೈ ಬಿಡೋದಿಲ್ಲವೆಂದು ಮಗನಿಗೆ ಸಾಕಷ್ಟು ಬುದ್ಧಿವಾದ ಹೇಳಿ ಕೊನೆಗೆ ತಾನು ಕಣ್ಮುಚ್ಚಿದನು. ತಂದೆಯ ಮಾತಿನಂತೆ ಮಗನೂ ಸಹ ಸಾಕಷ್ಟು ಅಭಿವೃದ್ಧಿಪಡಿಸಿ ಇನ್ನಷ್ಟು ಭೂಮಿಯನ್ನು ಕೊಂಡುಕೊಂಡನು. ಹೀಗೆ 3 ತಲೆಮಾರುಗಳಿಂದಲೂ ನಿಷ್ಠೆಯಿಂದ ಎಲ್ಲರೂ ಬದುಕುತ್ತಿದ್ದಾರೆ. 4ನೇ ತಲೆಮಾರಿಗೆ ನಾನು ಹುಟ್ಟಿದೆ. ನಮ್ಮ ತಂದೆ ವೆಂಕಟರಾಜು ಎಂದು ಅವರಿಗೆ ಇಬ್ಬರು ಗಂಡು ಮಕ್ಕಳು ಮತ್ತು ಇಬ್ಬರು ಹೆಣ್ಣು ಮಕ್ಕಳಾದರು. ಆದರೆ ಚಿಕ್ಕ ವಯಸ್ಸಿಗೆ ನನ್ನ ಅಣ್ಣ ಬಾಲಕೃಷ್ಣ ಜ್ವರ ಬಂದು ವಾಸಿಯಾಗದೆ ಹಸು ನುಗ್ಗಿದನು. ನನ್ನನ್ನು ತುಂಬ ಪ್ರೀತಿಯಿಂದ ಸಾಕಿದ್ರು. ನಾನು ಬೆಳೆದು ದೊಡ್ಡವನಾಗುತ್ತಿದ್ದಂತೆ ಹೆಣ್ಣನ್ನು ಹುಡುಕಲು ಆರಂಭಿಸಿದರು. ಸಂಬಂಧಿಕರೊಬ್ಬರ ಸಹಾಯದಿಂದ ಚಿಕ್ಕಬಳ್ಳಾಪುರದಿಂದ ಹೆಣ್ಣನ್ನು ನೋಡಿ ಮದುವೆ ಮಾಡಿದ್ರು. 4-5 ವರ್ಷಗಳಾದರೂ ನನಗೆ ಮಕ್ಕಳಾಗಲಿಲ್ಲ. ನಿಮ್ಮ ಅತ್ತೆಗೆ ನನ್ನ ತಾಯಿಯ ಕಾಟ ಜಾಸ್ತಿ ಆಗಿತ್ತು. ಅವಳು ಅದೇ ಕೊರಗಲ್ಲಿದ್ಲು. ಸರಿಯಾಗಿ ಊಟ ಕೊಡದೆ ಹಸು ಎಮ್ಮೆ ಮೇಯಿಸಲು ಹೊರಗೆ ಕಳುಹಿಸುತ್ತಿದ್ಲು. ನೀವೇನು ಹೇಳುತ್ತಿರಲಿಲ್ವ ಮಾವ? ಹಿರಿಯರಿಗೆ ಯಾರೂ ಎದುರು ಮಾತನಾಡ್ತಿರ್ಲಿಲ್ಲಮ್ಮ. ಇದೆಲ್ಲ ವಿಷಯ ನಿಮ್ಮ ಅತ್ತೆಯ ಅಣ್ಣನಿಗೆ ಗೊತ್ತಾಗಿ ಆತ ತನ್ನ ತಂಗಿಯನ್ನು ತವರಿಗೆ ಕರೆದುಕೊಂಡು ಹೋದನು. 3-4 ವರ್ಷಗಳು ಅಲ್ಲೇ ಇದ್ಲು. ನಮ್ಮ ತಾಯಿಗೂ ಮನೆಯ ಒಳಗೆ ಹೊರಗೆ ದುಡಿಮೆ ಹೆಚ್ಚಾಯಿತು. ಆಗ ಸೊಸೆಯನ್ನು ಕರೆದುಕೊಂಡು ಬರಲು ಹೇಳಿದ್ಲು ನನಗೆ. ನೀವು ಹೋಗಿ ಕರ್ಕೊಂಡು ಬಂದ್ರ ಮಾವ? ಇಲ್ಲಮ್ಮ, ನಾನು ಹೋಗಲಿಲ್ಲ. ಯಾವ ಮುಖ ಇಟ್ಕೊಂಡು ಹೋಗಲಿ? ಹೆಂಡತಿಯನ್ನು ಸರಿಯಾಗಿ ನೋಡಿಕೊಳ್ಳಲು ಆಗದವನು ಎಂದು ನೊಂದ ಮನದಿಂದ. ಮತ್ತೆ ಯಾರು ಮಾವ ಕರ್ಕೊಂಡು ಬಂದಿದ್ದು? ನಮ್ಮ ತಂದೆಯವರು ಹೋಗಿ ಸೊಸೆಯನ್ನು ಕಳುಹಿಸಲು ಕೇಳಿದ್ರು. ಕಂಡವರ ಮನೆಯಿಂದ ಹೆಣ್ಮಕ್ಕಳನ್ನು ತಂದು ಗೋಳಾಡಿಸ್ತೀರಲ್ಲ, ಅಂತಹ ಮನೆಗೆ ಮತ್ತೆ ಹೇಗೆ ಕಳುಹಿಸೋದು ಎಂದು ಮೀನಾಕ್ಷಿಯ ಅಣ್ಣ ರಾಮಸ್ವಾಮಿ ಹೇಳಿದ್ನು.
ಆಗಿದ್ದೇನೋ ಆಗೋಯ್ತು, ಇನ್ನು ಮುಂದೆ ಆಗೋದಿಲ್ಲ, ಚೆನ್ನಾಗಿ ನೋಡ್ಕೊಳ್ತೀವಿ, ಕಳಗಿಸಿ ಎಂದು ಕೇಳಿದ್ರು. ರಾಮಸ್ವಾಮಿ ಕಳಗಿಸಲು ಒಪ್ಪಿಕೊಂಡನು. ಆದರೆ ಮೀನಾಕ್ಷಿ ಹೆದರಿ, ನಾನು ಅಲ್ಲಿಗೆ ಬರಬೇಕಾದ್ರೆ ನಮ್ಮ ಅಣ್ಣನೂ ನನ್ನ ಜೊತೆಯಲ್ಲೇ ಬರಬೇಕು, ಅವರು ನಮ್ಮ ಜೊತೆಯಲ್ಲಿ ಇರಬೇಕು ಎಂದು ಹಠ ಮಾಡಿದ್ಲು. ರಾಮಸ್ವಾಮಿಗೂ ಇದು ಸರಿ ಎನಿಸಿತು. ತಂಗಿಯ ಜೊತೆಯಲ್ಲಿದ್ದರೆ ಅವಳಿಗೆ ಯಾವ ತೊಂದರೆ ಇರುವುದಿಲ್ಲವೆಂದುಕೊಂಡು ಬಂದನು. ಎಲ್ಲರೂ ಒಟ್ಟಿಗೆ ಇದ್ರು. ನಂತರ ಮೀನಾಕ್ಷಿಗೆ 2 ಮಕ್ಕಳಾಗಿ ಹೊಟ್ಟೆಯಲ್ಲೇ ಹೋಗ್ಬಿಟ್ಟಿತ್ತು. ಆಗ ಸೋಮಶೇಖರರ ತಂದೆ ಮಗನ ಜಾತಕ ತೋರಿಸಿದ್ರು. ನೋಡಿದ ಶಾಸ್ತ್ರಿಗಳು, ನಿಮ್ಮ ಮಗನಿಗೆ ನಾಗರ ದೋಷವಿದೆ, ಆದ್ದರಿಂದಲೇ ಹೀಗಾಗುತ್ತಿರೋದು ಎಂದರು. ಇದಕ್ಕೆ ಪರಿಹಾರವಿದ್ದರೆ ತಿಳಿಸಿ ಸ್ವಾಮಿ ಎಂದನು. ಆಗ ಪ್ರತಿಷ್ಠೆ ಮಾಡಿಸಿ ಅಶ್ವತ್ಥ ಕಟ್ಟೆ ಕಟ್ಟಿಸಿ ಪೂಜೆ ಮಾಡಿ ಎಂದು ಹೇಳಿದರು. ಮುಂದೆ ನನಗೆ ಮಕ್ಕಳಾಗುತ್ತದೋ ಇಲ್ಲವೋ, ಪೂಜೆ ಪುನಸ್ಕಾರ ಅಂದ್ಕೊಂಡು ಕೂತ್ರೆ ಹೀಗೆ ನಮ್ಮ ವಂಶ ಬೆಳೆಯಲು ಒಬ್ಬ ವಾರಸ್ದಾರ ಬೇಡವೆ ಎಂದ್ಲು ಮೀನಾಕ್ಷಿ ಗಂಡನಿಗೆ. ಸರಿ, ಅದಕ್ಕೆ ನಾನೇನು ಮಾಡಬೇಕು ಎಂದು ಹೆಂಡತಿಯ ಮಾತಿಗೆ ಮತ್ತೊಂದು ಮದುವೆ ಮಾಡ್ಕೊಳ್ಳಿ. ಮೀನಾಕ್ಷಿ, ಏನು ಹೇಳ್ತಿದೀಯಾ? ನಿನ್ನನ್ನು ಬಿಟ್ಟು ಬೇರೊಬ್ಬರನ್ನು ಮದುವೆ ಮಾಡ್ಕೋ ಎಂದು ನೀನೇ ಹೇಳ್ತಿದೀಯಾ? ನಾನು ಎಂದಿಗೂ ನಿನಗೆ ಅನ್ಯಾಯ ಮಾಡಲಾರೆ ಎಂದ. ಮತ್ತೆ ಮಕ್ಕಳಾಗಿ ವಂಶ ಬೆಳೆಯೋದು ಬೇಡವಾ, ನೀವೇ ಹೇಳಿ. ಬೇರೊಂದು ಹೆಣ್ಣು ಮನೆಗೆ ಬಂದರೆ ಇಬ್ಬರಲ್ಲೂ ಹೊಂದಾಣಿಕೆ ಇಲ್ದಿದ್ರೆ ಕಲಹ ಆರಂಭವಾಗ್ತವೆ. ಆಗ ಯಾರಿಗೂ ಮನಃಶಾಂತಿ ಇರೋದಿಲ್ಲ. ಶಾಸ್ತ್ರಿಗಳು ಹೇಳಿದಾರಲ್ಲ ನಾಗರ ಪ್ರತಿಷ್ಠೆ ಮಾಡಲು, ಹಾಗೆ ಮಾಡಿಸೋಣ ಎಂದರು ನಿರ್ಧಾರದ ಧ್ವನಿಯಲ್ಲಿ. ಅವುಗಳನ್ನು ನಂಬಿಕೊಂಡು ಇರಲು ಆಗೋದಿಲ್ಲ. ನಮ್ಮ ಚಿಕ್ಕಮ್ಮನ ಮಗಳು ವಸುಂಧರ ಇದ್ದಾಳಲ್ಲ, ಅವಳನ್ನು ಮಾಡಿಕೊಳ್ಳಿ, ಆಗ ನಾವಿಬ್ಬರೂ ಚೆನ್ನಾಗಿ ಹೊಂದ್ಕೊಂಡಿರ್ತೀವಿ. ಮೀನಾಕ್ಷಿ ಇನ್ನೊಂದು ಮದುವೆಯ ಪ್ರಸ್ತಾಪವೇ ಬೇಡ, ನಿಧಾನವಾಗಿ ಮಕ್ಕಳಾಗುತ್ತೆ ಎಂದನು. ಇನ್ನೇನು ಹೇಳದೆ ಮೀನಾಕ್ಷಿ ಸುಮ್ಮನಾದ್ಲು. 6 ತಿಂಗಳಾಗುತ್ತಿದ್ದಂತೆ ವಸುಂಧರಾಗೆ ಮದುವೆ ಗೊತ್ತಾಗಿ ನಿಶ್ಚಿತಾರ್ಥಕ್ಕೆ ಸೋಮಶೇಖರರ ಮತ್ತು ಮೀನಾಕ್ಷಿಯನ್ನು ಕರೆದರು. ಮೀನಾಕ್ಷಿಗೆ ಮೈಯಲ್ಲಿ ಹುಷಾರಿಲ್ಲದ ಕಾರಣ ಅವಳು ಹೋಗಲಿಲ್ಲ. ಸೋಮಶೇಖರ್ ಒಬ್ಬರೇ ಹೋದರು. ನಿಶ್ಚಿತಾರ್ಥಕ್ಕೆ ಬಂದಿದ್ದ ಸಂಬಂಧಿಕರು ಎಲ್ಲರೂ ವಸುಂಧರಾಳನ್ನು ನೀನೇ ಮದುವೆ ಮಾಡ್ಕೋ, ನಮ್ಮ ಸಂಬಂಧಿಕರಲ್ಲಿ ಇನ್ನು ನಿನಗೆ ಈಡಾಗುವ ಹೆಣ್ಣು ಇಲ್ಲ, ಹೇಗೂ ಮೀನಾಕ್ಷಿಗೆ ಮಕ್ಕಳಾಗಿಲ್ಲ ಎಂದು ಒತ್ತಾಯ ಮಾಡಿದರು. ಬೇರೊಬ್ಬರಿಗೆ ಮಾತಾಗಿ ನಿಶ್ಚಿತಾರ್ಥದವರೆಗೂ ಬಂದಿರುವ ಹೆಣ್ಣನ್ನು ನಾನು ಮದುವೆಯಾದರೆ ಏನು ಚೆನ್ನಾಗಿರ್ತದೆ ಎಂದ ಸೋಮಶೇಖರ್. ವಸುಂಧರಾಗೆ ನಿನ್ನ ಮೇಲೆ ಮನಸ್ಸಿದೆ, ಅವಳಿಗೆ ಇಷ್ಟವಿಲ್ಲದೆ ಈ ನಿಶ್ಚಿತಾರ್ಥ ನಡೆಯುತ್ತಿದೆ ಎಂದು ಸೋಮಶೇಖರನ ಅತ್ತೆ ಹೇಳಿದರು. ಮಗಳಿಗೂ ಸೋಮು ಮಾವನನ್ನೇ ಮದುವೆ ಆಗ್ತೇನೆ ಎಂದು ಹೇಳು ಎಂದು ಹೇಳ್ಕೊಟ್ಟಿದ್ಲು. ಸೋಮಶೇಖರನ ಅಕ್ಕ ವಸುಂಧರಾಳ ಯಾರನ್ನು ಮದುವೆ ಆಗುವೆ ಎಂದು ಕೇಳಿದ್ಲು. ವಸುಂಧರ ನಾಚುತ್ತಾ ಸೋಮು ಮಾವನನ್ನು ಎಂದ್ಲು. ಮದುವೆಯಾಗೋ ಹುಡುಗಿ ಇಷ್ಟಪಟ್ಟಾಗಿ ಇನ್ನು ನೀನು ಯಾಕೆ ಬೇಡ ಎನ್ನೋದು ಎಂದು ಎಲ್ಲರೂ ಕೇಳಿದರು.
ಮೀನಾಕ್ಷಿ ಹೇಳಿದಾಗ ಮತ್ತೊಂದು ಹೆಣ್ಣನ್ನು ಮದುವೆ ಆಗಲಾರೆ ಎಂದು ಹೇಳಿದ್ದೆ. ಈಗ ಮೀನಾಕ್ಷಿಗೆ ತಿಳಿಸಿದೆ ಹೇಗೆ ನಿಶ್ಚಿತಾರ್ಥ ಮಾಡಿಕೊಳ್ಳೋದು? ಸೋಮು ಅಂದು ಮೀನಾಕ್ಷಿ ಮದುವೆಯಾಗು ಎಂದು ಹೇಳಿದ್ದು ವಸುಂಧರಾಳನ್ನೇ ತಾನೇ. ಅವಳ ಆಸೆಯಂತೆ ಈ ದಿನ ಮದುವೆಗೆ ಒಪ್ಪಿಕೊಂಡಿದ್ದೀಯಾ. ಅನಿರೀಕ್ಷಿತವಾಗಿ ಇಂದು ನಿನ್ನ ನಿಶ್ಚಿತಾರ್ಥ ನೆರವೇರಿತು. ಅದಕ್ಕೆ ನೀನೇನು ಮಾಡಲು ಸಾಧ್ಯ? ಮನೆಗೆ ಹೋಗಿ ಮೀನಾಕ್ಷಿಗೆ ಹೇಳು, ಅವಳು ಸಂತೋಷ ಪಡ್ತಾಳೆ ಎಂದು ಹೇಳಿದ ಸೋಮಶೇಖರನ ಭಾವ. ನಿಶ್ಚಿತಾರ್ಥ ಮುಗಿಸ್ಕೊಂಡು ಮನೆಗೆ ಬಂದು ಹೆಂಡತಿಗೆ ಎಲ್ಲ ವಿಷಯವನ್ನು ತಿಳಿಸಿದನು. ಆದರೆ ಮೀನಾಕ್ಷಿಗೆ ಕೋಪ ಬಂದಿತು. ನಾನು ಹೇಳಿದಾಗ ಮಾತ್ರ ಬೇಡ ಎಂದು ಹೇಳಿ ಈಗ ಮಾತ್ರ ನನಗೆ ಗೊತ್ತಿಲ್ಲದೆ ನಿಶ್ಚಿತಾರ್ಥ ಮುಗಿಸ್ಕೊಂಡು ಬಂದಿದ್ದೀರಾ. ನನ್ನ ಮಾತು ಅಂದರೆ ನಿಮಗೆ ಲೆಕ್ಕವೇ ಇಲ್ಲ. ಇನ್ನು ವಸುಂಧರಾ ಬಂದ ಮೇಲೆ ನನ್ನನ್ನು ಮರೆತೇ ಬಿಡ್ತೀರಾ? ನೀವು ಹೀಗೆ ಮಾಡಿದ್ರೆ ವಸು ನನ್ನನ್ನು ಗೌರವದಿಂದ ಕಾಣ್ತಾಳ, ಅವಳು ಸದರ ಮಾಡ್ಕೊಳ್ತಾಳೆ. ಆಗ ಸಂಸಾರದಲ್ಲಿ ಹೊಂದಾಣಿಕೆ ಹೇಗೆ ಬರ್ತದೆ? ನಾನು ಏನು ಎಲ್ಲರೂ ಒಟ್ಟಿಗೆ ಸಂತೋಷದಿಂದ ಇರಬಹುದು ಎನ್ನುವ ಆಸೆಯಿಂದ ಅಂದು ಮದುವೆ ಮಾಡ್ಕೊಳ್ಳಿ ಎಂದು ಹೇಳಿದೆ ಎನ್ನುತ್ತಾ ತನ್ನ ದುಃಖವನ್ನು ತೋಡ್ಕೊಂಡ್ಳು. ಮೀನಾಕ್ಷಿ, ನಾನು ಬೇಕೆಂದು ಹೀಗೆಲ್ಲ ಮಾಡಲಿಲ್ಲ, ಎಲ್ಲರ ಒತ್ತಾಯ ಮಾಡಿ ಒಪ್ಸಿದ್ರು. ಅವರೆಲ್ಲರೂ ಬಲವಂತ ಮಾಡಿದಾಗ ಇಲ್ಲ ಎನ್ನಲಾರದೆ ಒಪ್ಕೊಂಡೆ. ಆದರೆ ಆಗಲೂ ನಿನಗೆ ಒಂದು ಮಾತು ತಿಳಿಸಿಲ್ಲ ಎಂದು ಹೇಳಿದೆ. ಮನೆಗೆ ಹೋದ್ಮೇಲೆ ತಿಳಿಸಬಹುದು ಎಂದರು. ನೀನೇ ಹೇಳು ಮೀನಾಕ್ಷಿ, ಇಷ್ಟು ಜನರ ಮಾತಿಗೆ ಬೆಲೆ ಕೊಡೋದು ನನ್ನ ಧರ್ಮವಲ್ವೇ? ನೀವು ಏನೇ ಹೇಳಿ ನನಗೆ ಅವಮಾನ ಮಾಡಿದ ಹಾಗೆ ಆಯಿತು. ಹೇಗೂ ನನಗೂ ಮಕ್ಕಳಿಲ್ಲ ಎಂದು ಎಲ್ಲರೂ ನನ್ನನ್ನು ಉದಾಸೀನ ಮಾಡ್ತಾರೆ ಎಂದ್ಲು ನೋವಿನಿಂದ ಕಣ್ತುಂಬಿಕೊಂಡು. ದುಃಖ ಪಡಬೇಡ ಮೀನಾಕ್ಷಿ, ನಿನಗೆ ಖಂಡಿತವಾಗಿ ಮಕ್ಕಳಾಗುತ್ತದೆ. ಶಾಸ್ತ್ರಿಗಳು ಹೇಳಿದ ಹಾಗೆ ನಾಗಪ್ರತಿಷ್ಠೆ ಮಾಡಿಸೋಣ ಎಂದನು. ಗಂಡ ಎಷ್ಟೇ ಪ್ರೀತಿ ತೋರಿಸಿದ್ರೂ ಏನೇ ಮಾಡಿದ್ರೂ ಮೀನಾಕ್ಷಿಗೆ ಯಾವುದರಲ್ಲೂ ಮನಸ್ಸಿರಲಿಲ್ಲ. ಹೆಣ್ಣಿಗೆ ಒಂದು ಸಲ ಮನಸ್ಸು ಮುರಿದ್ರೆ ಅಷ್ಟೇ, ಅದನ್ನು ಸರಿಪಡಿಸಲು ಯಾವುದೇ ಔಷಧಿ ಇಲ್ಲ. 15 ದಿನಗಳಲ್ಲೇ ಸೋಮಶೇಖರರು ಮತ್ತು ವಸುಂಧರಾಳ ಮದುವೆ ಮುಗಿಯಿತು. ವಸುಂಧರಾಳನ್ನು ಮನೆ ತುಂಬಿಸಿಕೊಂಡ್ರು. ಸೋಮಶೇಖರರ ಹೇಳಿದ ಹಾಗೆ ನಾಗಪ್ರತಿಷ್ಠೆ ಮಾಡಿಸಿ ಅಶ್ವತ್ಥ ಕಟ್ಟೆಯನ್ನು ನಿರ್ಮಿಸಿ ನಿಷ್ಠೆಯಿಂದ ಪೂಜೆ ಮಾಡಿದನು. ವರ್ಷ ಕಳೆಯುತ್ತಲೇ ಮೀನಾಕ್ಷಿ ಗರ್ಭಿಣಿಯಾದ್ಲು. 9 ತಿಂಗಳು ಕಳೆಯುತ್ತಲೇ ಗಂಡು ಮಗುವಿಗೆ ಜನ್ಮ ಕೊಟ್ಲು. ಹಾಗಾಗಿ ನಿನ್ನ ಗಂಡನಿಗೆ ನಾಗೇಂದ್ರ ಎಂದು ಹೆಸರಿಟ್ಟಿರೋದು. ಮಾವ, ದೇವನಹಳ್ಳಿಯಲ್ಲಿ ಅಷ್ಟೆಲ್ಲ ಆಸ್ತಿ, ಅಷ್ಟು ದೊಡ್ಡ ಮನೆ ಇದ್ರೂ ಸಹ ಚಿಕ್ಕಬಳ್ಳಾಪುರದಲ್ಲಿ ಆಸ್ತಿ ತೆಗೆದುಕೊಂಡು ಇಂಥ ಮನೆಯನ್ನು ಕಟ್ಟಿಸಿದ್ದೀರಾ ಯಾಕೆ? ಎಲ್ಲರೂ ಅಲ್ಲೇ ಒಟ್ಟಾಗಿ ಇರ್ಬೋದಾಗಿತ್ತಲ್ಲ? ಇರ್ಬೋದಾಗಿತ್ತಮ್ಮ, ಆದರೆ ನಿಮ್ಮತ್ತೆಗೆ ನನ್ನ ಮೇಲಿನ ಅಸಮಾಧಾನ ಕಡಿಮೆಯಾಗಲಿಲ್ಲ. ಅವಳು ಹೇಳಿದಾಗ ನಾನು ಮದುವೆ ಆಗಲಿಲ್ಲ ಅನ್ನೋದನ್ನೇ ಅವಳು ಮರೆಯಲಿಲ್ಲ.
ಆ ಕಾರಣಕ್ಕೆ ವಸುಂಧರಾಳ ಜೊತೆಯೂ ಸರಿಯಾಗಿ ಹೊಂದಿಕೊಳ್ಳಲಿಲ್ಲ. ವಸುಂಧರಾಳಿಗೂ ಮಕ್ಕಳಾದರೂ ಸಂಸಾರ ದೊಡ್ಡದಾಗುತ್ತಾ ಬಂತು. ಮೀನಾಕ್ಷಿ ಅಣ್ಣ ರಾಮಸ್ವಾಮಿಗೂ ಮದುವೆ ಆಯಿತು. ಅವನ ಹೆಂಡತಿ ಮೀನಾಕ್ಷಿಗೇನೋ ಅತ್ತಿಗೆ ಅವರಿಬ್ಬರೂ ಹೊಂದಿಕೊಂಡಿರ್ತಾರೆ. ಆದರೆ ವಸುಂಧರಾಳಿಗೆ ಯಾವುದೇ ಸಂಬಂಧವಿಲ್ಲದೆ ಅವರಿಬ್ಬರಲ್ಲಿ ಹೊಂದಾಣಿಕೆ ಕಡಿಮೆಯಾಗಬಹುದು, ವೈಮನಸ್ಸುಗಳಿಂದ ಸಂಸಾರದಲ್ಲಿ ಕಲಹಗಳು ಪ್ರಾರಂಭವಾಗಬಹುದು ಎಂದುಕೊಂಡು ಅಲ್ಲಿ ಜಮೀನು ತೆಗೆದು ಆ ಮನೆಯನ್ನು ಕಟ್ಟಿದ್ವಿ. ನಂತರ ಮೀನಾಕ್ಷಿ ಮಕ್ಕಳು ಮತ್ತು ರಾಮಸ್ವಾಮಿ ಅವನ ಹೆಂಡತಿ ಈ ಮನೆಗೆ ಬಂದರು. ಅತ್ತೆ ಮತ್ತು ಅವರ ಅಣ್ಣನವರು ಒಂದೇ ಮನೆಯಲ್ಲಿದ್ರ ಮಾವ? ಇಲ್ಲಮ್ಮ, ಈಗ ಅವರಿರುವ ಚಿಕ್ಕ ಮನೆ ಅವರಿಗಾಗಿಯೇ ಕಟ್ಟಿಸಿರೋದು. ಇಲ್ಲಿಗೆ ಬಂದಾಗಿನಿಂದ ಅವರು ಅದೇ ಮನೆಯಲ್ಲಿ ವಾಸವಾಗಿದ್ದರು. ಅವರಿಗಾಗಿಯೇ ಈ ಮನೆ ಕಟ್ಟಿಸಿದ್ದು. ನಿಮ್ಮ ತಾಯಿಯವರು ಇಲ್ಲಿಗೆ ಬಂದ್ರೋ ಅಥವಾ ಅಲ್ಲಿಯೇ ಇದ್ರೋ? ಇಲ್ಲಮ್ಮ, ನಾನು ವಸುಂಧರಾಳನ್ನು ಮದುವೆಯಾಗುವ ಹೊತ್ತಿಗಾಗಲೇ ನಮ್ಮ ತಾಯಿ ತೀರ್ಕೊಂಡ್ರು. ನಂತರ 2 ವರ್ಷದಷ್ಟೊತ್ತಿಗೆ ನಮ್ಮ ತಂದೆಯವರು ತೀರ್ಕೊಂಡ್ರು. ಇಲ್ಲೊಂದು ಸಂಸಾರ, ಅಲ್ಲೊಂದು ಸಂಸಾರ, ನಿಮಗೆ ಎರಡು ಕಡೆ ನಿಭಾಯಿಸೋದು ತೊಂದರೆ ಆಗಲಿಲ್ವೇ ಮಾವ? ಇನ್ನೇನಮ್ಮ ಮಾಡೋದು, ಗಂಡು ಮಕ್ಕಳು ಬೆಳೆದು ಕೈಗೆ ಬರೋವರೆಗೂ ಶ್ರಮ ಪಡಲೇಬೇಕಲ್ಲಮ್ಮ. ಇಲ್ಲಿ 3-3 ದಿನ, ಅಲ್ಲಿ 3 ದಿನ, ಹೀಗೆ ದಿನಗಳು ಸಾಗುತ್ತಿದ್ದವು. ಪೂರ್ವಜರು ಬೆಳೆಸಿದ ಆಸ್ತಿಯಲ್ಲಿ ದುಡಿದು ತಾನೂ ಸಹ ಇನ್ನಷ್ಟು ಅಭಿವೃದ್ಧಿ ಮಾಡಿದೆ. ಇನ್ನು ನೀವು ಶ್ರಮಿಸಿದ್ರೆ ಮತ್ತಷ್ಟು ಅಭಿವೃದ್ಧಿ ಪಡಿಸ್ಬೋದು ಎಂದು ಸೊಸೆಗೆ ತನ್ನ ಇತಿಹಾಸವನ್ನು ತಿಳಿದ ಮಟ್ಟಿಗೆ ಹೇಳಿದನು. ಮಾವ, ಅತ್ತೆಯವರು ಈ ಮನೆಗೆ ಬಂದ ಮೇಲೆ ತಾನೇ ತೀರ್ ಹೋಗಿದ್ದು? ಹೌದಮ್ಮ, ಇಲ್ಲಿಗೆ ಬಂದ ಮೇಲೇನೆ. ಚಿಕ್ಕತ್ತೆಯವರು ಈಗ ಇಲ್ಲಿಯೇ ಇರ್ಬೋದಿತ್ತಲ್ಲ ಮಾವ? ಇಲ್ಲಿಗೆ ಬಂದು ತಿಥಿ ಕಾರ್ಯಗಳೆಲ್ಲ ಮುಗಿಯೋವರೆಗೂ ಇಲ್ಲಿದ್ದು ನಂತರ ಹೊರಟೋದ್ಲು. ಅಲ್ಲಿ ಸಾಕಷ್ಟು ಆಸ್ತಿ ಪಾಸ್ತಿ, ಆಳು ಕಾಳುಗಳು ಎಲ್ಲ ಇಲ್ಲಿಗಿಂತಲೂ ಹೆಚ್ಚಾಗಿ ಇತ್ತು. ಹಾಗಾಗಿ ಅಲ್ಲಿಯೂ ನೋಡ್ಕೊಳ್ಬೇಕಾಗಿತ್ತು. ಅದರಲ್ಲೂ ಮಕ್ಕಳೆಲ್ಲ ಚಿಕ್ಕವರಾಗಿದ್ರು, ಅಲ್ಲಿಗೆ ಹೋಗಲೇಬೇಕಾಗಿತ್ತು. ಇಲ್ಲಿ ಕೋಮಲ ಇದ್ದು ನೋಡ್ಕೊಳ್ತಿದ್ಲು. ಚಿಕ್ಕಮ್ಮ ಇಲ್ಲಿದ್ರೆ ಅವಳಿಗೂ ಕಸಿವಿಸಿಯಾಗ್ತಿತ್ತು. ಇದೆಲ್ಲ ನೋಡಿ ನಾನೇ ಅಲ್ಲಿಗೆ ಕಳಗಿಸ್ಬಿಟ್ಟೆ. ಮನೆಯಲ್ಲಿ ಒಬ್ಬರು ಹಿರಿಯರು ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಮಾವ ಎಂದ್ಲು ಪಂಕಜ. ಅದ್ಯಾಕಮ್ಮ ಅಷ್ಟು ನೊಂದ್ಕೊಳ್ತೀಯೇ? ನಿಮ್ಮ ಅತ್ತೆಯ ಅಣ್ಣ ಅತ್ತಿಗೆ ಮನೆಯ ಹಿರಿಯರಾಗಿ ಇದ್ದಾರಲ್ಲಮ್ಮ, ಅವರಿಗೆ ನೀನು ಅಂದರೆ ಪ್ರಾಣ. ಹೌದು ಮಾವ, ಅವರಿಲ್ಲಿ ಇರೋದ್ರಿಂದ ನನಗೆಷ್ಟೋ ಧೈರ್ಯ. ನಾನು ದುಃಖದಲ್ಲಿದ್ದಾಗ ಸಾಂತ್ವನ ಹೇಳ್ತಾರೆ, ಕೆಲಸವಿದ್ದಾಗ ಮಗುವನ್ನು ನೋಡ್ಕೊಳ್ತಾರೆ ಎಂದು ಹೇಳಿದ್ಲು. ಆದರೆ ಇದೆಲ್ಲ ಕೋಮಲಾಳಿಗೆ ಇಷ್ಟವಿಲ್ಲ. ನಾಗಮ್ಮ ಮನೆಗೆ ಬಂದರೆ ಸಾಕು ಗೊಣುಕ್ತಲೇ ಇರ್ತಾಳೆ. ನಮ್ಮ ತಾಯಿ ಹೋದರು, ಇವರು ಮಾತ್ರ ಇಲ್ಲೇ ನೆಲೆಸ್ಬಿಟ್ಟಿದ್ದಾರೆ ಎಂದುಕೊಳ್ತಿದ್ಲು. ಇದರಿಂದ ನಾಗಮ್ಮ ಹೆಚ್ಚಾಗಿ ಮನೆಯೊಳಗೆ ಬರ್ತಿರ್ಲಿಲ್ಲ.
ಇದನ್ನೆಲ್ಲ ಮಾವನವರಿಗೆ ಹೇಗೆ ಹೇಳೋದು ಎಂದು ಪಂಕಜ ಯೋಚನೆ ಮಾಡ್ತಿದ್ಲು. ಏನಮ್ಮ ಅಷ್ಟೊಂದು ದೀರ್ಘವಾಗಿ ಯೋಚಿಸ್ತಾ ಇದೀಯಾ? ಹಾಂ, ಏನು ಮಾವ? ಯಾಕಮ್ಮ ಏನಾಯಿತು? ಯಾಕೋ ಚಿಂತೆ ಮಾಡ್ದ ಹಾಗಿದೆ? ಏನಿಲ್ಲ ಮಾವ, ಹೀಗೆ ಸುಮ್ಮನೆ ಎಂದು ಮೇಲೇಳಲು ಹೋದ್ಲು. ಅಷ್ಟರಲ್ಲಿ ಈ ವಾರದಲ್ಲಿ ನಿನ್ನ ಮೈದ ಗುರುಪ್ರಸಾದ ಇಲ್ಲಿಗೆ ಬರ್ತಿದ್ದಾನೆ. Please subscribe the channel, like and share. Thank you.